ರಾಜ್ಯ ಬಿಜೆಪಿಯಲ್ಲಿ ತಾರಕಕ್ಕೇರಿದ ಬಣರಾಜಕೀಯ ನ್ಯೂಸ್ ಸ್ವಾಗತ ಯತ್ನಾಳ್ ಗೆ ಟಾಂಗ್ ಕೊಡಲು ಸಿದ್ಧವಾದ ವಿಜಯೇಂದ್ರ ಯಡಿಯೂರಪ್ಪ ಟೀಂ ಹೌದು ಮಾಜಿ ಸಚಿವ ರೇಣುಕಾಚಾರ್ಯ ನೇತೃತ್ವದ ಟೀಂ ಕುರುಡುಮಲೆಗೆ ಭೇಟಿ ಕೊಟ್ಟಿದ್ದು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಕುರುಡುಮಲೆ ವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ ಮಾಜಿ ಶಾಸಕ ಸಂಪಂಗಿ ಬಿಪಿ ವೆಂಕಟಮುನಿಯಪ್ಪ ನೇತೃತ್ವದಲ್ಲಿ ಮುಖಂಡರಿಗೆ ಅದ್ದೂರಿಯಾಗಿ ಸ್ವಾಗತ ಕೋರಲಾಯಿತು ಏನು ನಂತರ ವಿನಾಯಕನಿಗೆ ವಿಶೇಷ ಪೂಜೆ ಸಲ್ಲಿಸಿದೆ ಇಡಿ ಟೀಂ ಇನ್ನು ದಾವಣಗೆರೆಯಲ್ಲಿ ಸಮಾವೇಶ ನಡೆಸಲು ಸಿದ್ಧತೆಯನ್ನ ರೇಣುಕಾಚಾರ್ಯ ಟೀಮ್ ನಡೆಸ್ತಾ ಇತ್ತು ಪೂಜೆ ನಂತರ ಮೈಸೂರಿನಲ್ಲಿ ಈ ಒಂದು ತಂಡ ಸಭೆ ನಡೆಸಲಿದೆ ವಿಮಲಾ ದೀಪಕ್ ನ್ಯೂಸ್ ಈ ಫೈವ್ ಕೋಲಾರ ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಇದು ನಿಮ್ಮ ನ್ಯೂಸ್ ಇ ಫೈವ್ ಇವತ್ತಿನ ಉದ್ದೇಶ ನಿಮ್ಗೆಲ್ಲ ಗೊತ್ತಿದೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿದ್ದು ಸನ್ಮಾನ ಯಡಿಯೂರಪ್ಪ ಸೈಕಲ್ ತುಳಿದು ಯಡಿಯೂರಪ್ಪ ಮತ್ತು ಪಾದಯಾತ್ರೆಗಳು ಸ್ಕೂಟರ್ ಓದ್ರು ಓಡಾಟ ಮಾಡಿದ್ರು ರಾಜ್ಯದ ಪಕ್ಷವನ್ನು ಕಟ್ಟಿದ್ರು ಅವ್ರ ಜೊತೆಗೆ ಆ ದಿವಂಗತ ಅನಂತಕುಮಾರ್ ಅವರು ದಿವಂಗತ ಮಲ್ಲಿಕಾರ್ಜುನ ಡೆಪಿಸಿ ಬಿಬಿ ಸಿ ಓಪನರ್ ಕರಂಬಳ್ಳಿ ಸಂಜೀವ್ ಶೆಟ್ರು ರಾಮಚಂದ್ರ ಗೌಡ್ರು ಮತ್ತು ಅನಂತಕುಮಾರ್ ತಂಗ ಡಾಕ್ಟರ್ ತಂಗ ಇರ್ಬೋದು ಸದಾನಂದ ಗೌಡ್ರು ಬಹಳಷ್ಟು ಜನ ಪಕ್ಷವನ್ನು ಕಟ್ಟಿದ್ರು ಅಂತ ಪಕ್ಷಕ್ಕೆ ಇವತ್ತು ರಾಜ್ಯದಲ್ಲಿ ಜನ ಇದೆ ಗೌರವ ಇದೆ ಆದ್ರೆ ಎಲ್ಲ ಒಂದ್ ಕಡೆ ಭಾರತೀಯ ಜನತಾ ಪಾರ್ಟಿಯನ್ನ ಕತ್ತಿ ಬೆಳೆಸಿದ ಮಹಾನ್ ನಾಯಕರ ವಿರುದ್ಧವಾಗಿ ಮತ್ತು ಈ ನಾಡಿನ ಸಮಸ್ತ ಮಠಾಧೀಶರ ವಿರುದ್ಧವಾಗಿ ಅನ್ನ ಬಸವನ ವಿರುದ್ಧವಾಗಿ ನಿನ್ನೆ ಮಸಾಲ ಜೇರ ಮುಟ್ಟದೆ ಬಹಳ ಅಗ್ರವ ಈ ಕಳೆದ ಬಹಳಷ್ಟು ದಿವಸಗಳಿಂದ ಇವತ್ತೇನು ಸ್ವಯಂಘೋಷಿತ ನಾಯಕ ಹಿಂದೂದೆ ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಅಗ್ರಗಣ ನಾಯಕರ ರಾಷ್ಟ್ರೀಯ ನಾಯಕರಿಗೆ ಇವತ್ತು ರಾಜ್ಯ ಜನರಿಗೆ ಒಂದು ಎಲ್ಲ ಅನುಮಾನ ಬರೋ ರೀತಿಯಲ್ಲಿ ನಡ್ಕೊಂಡರೆ ನಮಗೆ ಮಾತಿದ್ರೆ ರಾಷ್ಟ್ರೀಯ ನಾಯಕರ ಬೆಂಬಲ ಇದೆ ಅಂತ ಹೇಳ್ತಾರಲ್ಲ ಈಗಲೂ ಕುರುಡುಮಲೆ ಗಣೇಶ ದೇವಸ್ಥಾನದಲ್ಲಿ ನಾವು ಸವಾಲು ಹಾಕ್ತೀನಿ ಆತಪ ಘೋಷಿತ ಹಿಂದೂ ಹುಲಿ ಅಂತ ಹೇಳ್ತಿಲ್ಲ ಘೋಷಿತ ನೀನು ನಿನಗೆ ಯಾವ ರಾಷ್ಟ್ರೀಯ ನಾಯಕರು ಪ್ರವಾಸ ಕೇಳಿದರೆ ಎಡುವೆ ಪರ್ಯಾಯವಾಗಿ ವಿಜಯ ವಿಜೇಂದ್ರ ವಿರುದ್ಧವಾಗಿ ಹೋರಾಟ ಮಾಡಿದರೆ ಮೂರು ತಂಡಗಳಿದೆ ಅಧಿಕೃತವಾಗಿ ವಿಜೇಂದ್ರ ತಂಡ ಮತ್ತು ಆರು ವರ್ಷಕ್ಕೂ ಚಲವ ದಿನಾಂಶ ಈ ರೀತಿ ಅಧಿಕೃತ ತಂಡಗಳು ಸೇರ್ಪಡೆ ಆಗಿದೆ ಸ್ವಯಂ ಘೋಷಿತ ರಾಜ್ಯದಲ್ಲಿ ರಾಷ್ಟ್ರೀಯ ನಾಯಕರಿಗೆ ಅಪಮಾನ ಮಾಡ್ತೀವಿ ಯಾವ ಮೋದಿ ಅವರು ವಿಜಯೇಂದ್ರ ಅಪಾಯಿಂಟ್ ಮಾಡಿದ್ರು ನಡ್ಡಾ ಅಮಿತ್ ಶಾ ಸಂತೋಷಿ ಅವರನ್ನು ವಿಜೇಂದ್ರ ಬಯೋದ್ರಿಂದ ಅವ್ರು ಬಯೋದ್ರಿಂದ ಈ ರೀತಿ ಅಪಮಾನ ಮಾಡ್ತೀವಿ ಮುಂದೆ ವಿಜೇಂದ್ರ ಒಳ್ಳೇದಾಗಬೇಕು ಬಹುಶಃ ಪಕ್ಷಕ್ಕೆ ಒಳ್ಳೆಯದಾಗಬೇಕು ನಮ್ಮ ಕಾರ್ಯಕರ್ತ ಆತ್ಮಶ್ಚರ ತುಂಬಬೇಕು ಆ ನಿಟ್ಟಿನಲ್ಲಿ ತಪ್ಪೆಲ್ಲ ವಿಜೇಂದ್ರ ರಾಜ್ಯದ ಅಧ್ಯಕ್ಷ ಮುಂದೆ ಮುಖ್ಯಮಂತ್ರಿ ಆಗಿ ಒಳ್ಳೇದಾಗಲಿ ಅಂತ ಹೇಳಿ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ವಿ